ಕಳೆದ ಎಂಟು ವರ್ಷಗಳ ಹಿಂದೆ ಅಪಘಾತದಿಂದ ತನ್ನ ಕಾಲಿನ ಸ್ವಾಧೀನ ಕಳೆದುಕೊಂಡರೂ ಜೀವನೋಪಾಯಕ್ಕಾಗಿ ಪತ್ರಿಕೆ ವಿತರಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸರ್ವೋತ್ತಮ್ ವಿನಾಯಕ್ ಹೆಗಡೆ ಅವರಿಗೆ ಕುಮಟಾ ರೋಟರಿ ಕ್ಲಬ್ ವತಿಯಿಂದ ಜೀವನೋಲ್ಲಾಸ ಪ್ರಶಸ್ತಿ ವಿತರಿಸಿ ಗೌರವಿಸಲಾಯಿತು.
ಕಳೆದ ಎಂಟು ವರ್ಷಗಳ ಹಿಂದೆ ರಸ್ತೆ ಅಪಘಾತದಿಂದ ತನ್ನ ಕಾಲಿನ ಸ್ವಾಧೀನ ಕಳೆದುಕೊಂಡರೂ ಜೀವನೋಪಾಯಕ್ಕಾಗಿ ಕನ್ನಡ ಜನಾಂತರಂಗ ಪತ್ರಿಕೆಯ ವಿತರಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸರ್ವೋತ್ತಮ ವಿನಾಯಕ ಹೆಗಡೆ ಅವರಿಗೆ ಕುಮಟಾ ರೋಟರಿ ಕ್ಲಬ್ ವತಿಯಿಂದ ಜೀವನೋಲ್ಲಾಸ ಪ್ರಶಸ್ತಿ ವಿತರಿಸಿ ಗೌರವಿಸಲಾಯಿತು. ಕುಮಟಾ ಪಟ್ಟಣದ ಗುಡಾಳ ನಿವಾಸಿಯಾದ ವಿನಾಯಕ ಮತ್ತು ಉಷಾ ಹೆಗಡೆ ದಂಪತಿಯ ಪುತ್ರ ಸರ್ವೋತ್ತಮ ಅವರು ಎರಡು ಸಾವಿರದ ಹದಿನಾರರಲ್ಲಿ ರಸ್ತೆ ಅಪಘಾತಕ್ಕೊಳಗಾಗಿ ತಮ್ಮ ಬಲಗಾಲಿನ ಸ್ವಾಧೀನ ಕಳೆದುಕೊಂಡಿದ್ದರು. ಇಂತಹ ಸಂಕಷ್ಟದ ಸ್ಥಿತಿಯಲ್ಲೂ ಧೃತಿಗೆಡದ ಅವರು ಯಾರ ಮೇಲೂ ಅವಲಂಬಿತವಾಗದೆ ಕನ್ನಡ ಜನಾಂತರಂಗ ಪತ್ರಿಕೆಯ ವಿತರಕರಾಗಿ ಮತ್ತು ಏಜೆಂಟರಾಗಿ ತಮ್ಮ ಕಾಯಕವನ್ನು ಮುಂದುವರೆಸಿದ್ದಾರೆ. ಇವರ ಈ ಶ್ರಮದಾಯಕ ಕಾರ್ಯವನ್ನು ವೀಕ್ಷಿಸಿದ ರೋಟರಿ ಕ್ಲಬ್ನವರು ಸರ್ವೋತ್ತಮ್ ಹೆಗಡೆ ಅವರಿಗೆ ಜೀವನೋಲ್ಲಾಸ ಪ್ರಶಸ್ತಿ ವಿತರಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಜಿಲ್ಲಾ ಗವರ್ನರ್ ಶರತ್ ಪೈ, ಉಪ ಪ್ರಾಂತಪಾಲ ಸ್ಟಿಫನ್ ರೋಡ್ರಗೀಸ್, ಕುಮಟಾ ಅಧ್ಯಕ್ಷ ಅತುಲ್ ಕಾಮತ್, ಕಾರ್ಯದರ್ಶಿ ವಿನಾಯಕ ಹೆಗಡೆ, ಖಜಾಂಚಿ ಪವನ್ ಶೆಟ್ಟಿ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Canara plus news, Kumta.